ಈಗ ಥೈರಾಯ್ಡಲ್ಲಿ ನಾವು ಹೇಗೆ ಐಡೆಂಟಿಫೈ ಮಾಡೋದು ಥೈರಾಯ್ಡ್ ಕಾಯಿಲೆ ಇದೆ ಅಂತ? ಒಂದು, ಅಲ್ಲಿ ಕತ್ತಲ್ಲಿ ಗಡ್ಡೆ ಬರುವಂಥದ್ದು ಇರ್ಬೋದು. ಅದು ಇಲ್ಲ, ಗಡ್ಡೆನೂ ಇಲ್ಲ ಅಂತ ಹೇಳಿದಾಗ ಹೆಂಗೆ? ಒಂದು ಬಿಹೇವಿಯರಿಂದ ಮಾತ್ರ ಸಂಶಯ ಪಡಿಬೇಕು. ಒಂದು, ಸಪೋಸ್ ಥೈರಾಯ್ಡ್ ಹಾರ್ಮೋನ್ ಕಮ್ಮಿ ಇದೆ ಅಂತ ತಿಳ್ಕೊಳ್ಳಿ. ಕಮ್ಮಿ ಇದ್ದಾಗ ಒಂದು ಅವ್ರಿಗೆ ಅವ್ರು ಬೆವರೋದು ಇಲ್ಲ. ಈವನ್ ತುಂಬ ಈಗ ಅವರು ಬೇಸಿಗೆ ಕಾಲ ಇದ್ರೇನು ಅವ್ರಿಗೇನು ಬೆವರೋದಿಲ್ಲ, ಮುಖದಲ್ಲಿ ಒಂದು ಕಳೆ ಇರೋದಿಲ್ಲ, ಡ್ರೈ ಆಗಿರುತ್ತೆ, ಒಂದು ಡಲ್ ಆಗಿ ಫೇಸ್ ಇರುತ್ತೆ. ಆಮೇಲೆ ಅವರಿಗೆ ಏನು ಎಕ್ಸ್ಪ್ರೆಷನ್ಸು, ಮುಖದಲ್ಲಿ ಸರಿಯಾಗಿ ಎಕ್ಸ್ಪ್ರೆಷನ್ಸು ಬರೋದಿಲ್ಲ. ಆ್ಯಂಡ್ ಅವರು ಕಾಲು ಸ್ವಲ್ಪ ಊತ ಇರುತ್ತೆ. ಆ್ಯಂಡ್ ಮಕ್ಕಳಲ್ಲಿ ಈ ಥೈರಾಯ್ಡ್ ಪ್ರಾಬ್ಲಮ್ ಬಂದಾಗ ಅದರಲ್ಲಿ ಕೆಲವು ಅವರಿಗೆ ಡೆವಲಪ್ಮೆಂಟು, ಗ್ರೋತು ಕಮ್ಮಿ ಆಗುತ್ತೆ. ಸೊ ಅವ್ರು ಗಿಡ್ಡರಾಗೆ ಉಳಿತಾರೆ ಮಕ್ಕಳಲ್ಲಿ. ಅದಕ್ಕೆ ಕ್ರೆಟಿನಿಸಮ್ ಅಂತ ಹೇಳಿ. ಈವನ್ ಮಾನಸಿಕ ಡೆವಲಪ್ಮೆಂಟು ಕಮ್ಮಿ ಇರುತ್ತೆ ಮಕ್ಕಳಲ್ಲಿ. ಸೊ ಈ ಥರ ಈಗ ದೊಡ್ಡವರಲ್ಲಿ ಬಂದಾಗ ಅವರಿಗೆ ಅದೇ ನಾನು ಹೇಳಿದ್ನಲ್ಲ, ಈಗ ಹೈಪೋಥೈರಾಯ್ಡಿಸಮ್ ಇದ್ದಾಗ ಈ ಸಿಂಪ್ಟಮ್ಸ್. ಹೈಪರ್ ಥೈರಾಯ್ಡಿಸಮ್ ಇದ್ದಾಗ ಒಂದು ಕಣ್ ಸಿಟ್ಟು ಬಂದಂಗೆ ನೋಡೋದು, ಮುಖ ಎಲ್ಲ ಕೆಂಪು ಕೆಂಪಾಗಿರುತ್ತೆ, ಬೆವರ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಬೆವರ್ತಾ ಇರ್ತಾರೆ, ಈವನ್ ಚಳಿಯಲ್ಲಿ ಬೆವರ್ತಾ ಇರ್ತಾರೆ. ಆಮೇಲೆ ಅವರಿಗೆ ಇನ್ನೊಂದು ಏನು ಅಂದರೆ ಮುಖ ಎಲ್ಲ ಸ್ವಲ್ಪ ಕೆಂಪು ಕೆಂಪಾಗಿರುತ್ತೆ, ಎಕ್ಸ್ಪ್ರೆಷನ್ಸು ಜಾಸ್ತಿ ಇರುತ್ತೆ, ಮುಖ ಎಲ್ಲ ಸಿಟ್ಟು ಸಿಟ್ಟು ಬಂದಂಗೆ ಇರುತ್ತೆ. ಆಮೇಲೆ ಕಣ್ಣು ಮುಂದಕ್ಕೆ ಬಂದಂಗೆ ಇರುತ್ತೆ, ನಿಮ್ಮನ್ನು ಹಿಂಗೆ ಕಣ್ಣು ತೆಗ್ದು ನೋಡ್ದಂಗೆ ಕಾಣ್ತಾರೆ ಅವರು. ಸೊ ಇದಕ್ಕೆ ಎಕ್ಸಾಪ್ಥಾಲ್ಮಿಕ್ ಗಾಯ್ಟರ್ ಅಂತ ಹೇಳ್ತಾರೆ. ಆ್ಯಂಡ್ ಇದಕ್ಕೆ ಗ್ರೇವ್ಸ್ ಡಿಸೀಸ್ ಅಂತಲೂ ಹೇಳ್ತಾರೆ ಇದಕ್ಕೆ, because grave ಅಂದರೆ ತುಂಬ ಸಿಟ್ಟು ಅಂತ ಇಂಗ್ಲೀಷಲ್ಲಿ. ಸೊ ಅದಕ್ಕೆ ಆ ಸಿಟ್ಟಿನ ಕಾಯಿಲೆ ಅಂತ ಇದಕ್ಕೆ ಹೇಳ್ತಾರೆ.